Shreevari kannada vykarana ಚಾನಲ್ಗೆ ಸುಸ್ವಾಗತ. ನಾವು ಇವತ್ತು ಗ್ರಾಂಥಿಕ ರೂಪ ಅಂದರೆ ಇದು ಹಳ್ಳಿಯಲ್ಲಿ ಯಾವ ಥರ ಮಾತಾಡ್ತಾರೆ ಮತ್ತು ನಾವು ಸಿಟಿ ಜನ ಯಾವ ಥರ ಮಾತಾಡ್ತೀವಿ ಅಂತ, ಓಕೆನಾ? ಫಸ್ಟ್ ಒನ್ ಒಂದು ನೋಡೋಣ. ಏಸೊಂದು, ಎಷ್ಟೊಂದು, ಬ್ಯಾಸರ, ಬೇಸರ, ಕುಂತಾಳ, ಕುಂತಿದ್ದಾಳೆ, ಹೊಂಟಾಳ, ಹೊರಟಿದ್ದಾಳೆ, ಯತ್ವಾಸ, ವ್ಯತ್ಯಾಸ, ಕುಂತ್ಕ, ಕುಳಿತುಕೋ, ಮಕ್ಕಳೆಲ್ಲ, ಮಕ್ಕಳೆಲ್ಲ, ಹೆಂಗೋ, ಹೇಗೋ, ಶಿವ, ಹಳ್ಳಿಯವರು ಶಿವಶಿವ ಅಂತಾರೆ, ನಾವು ಶಿವಶಿವ ಅಂತೇವೆ. ಮ ಮನ್ಯಾಗ, ಮನ್ಯಾಗ ಅಂದರೆ ಮನೆಯಲ್ಲಿ. ಅದೇ ರೀತಿಯಾಗಿ ಬ್ಯಾಡ, ಬೇಡ, ಗೆದ್ರು, ಗೆದ್ದರು, ಇತ್ಲಾಗ, ಹಿತ್ತಲಲ್ಲಿ, ಜ್ವಾಳ, ಜೋಳ, ಇದ್ರು, ಇದ್ದರು, ಹೋಗಲಿ, ಹೋಗಲಿ, ಅದ್ಯಾಕೆ, ಅದು ಏಕೆ, ಇವತ್ತು, ಈ ಹೊತ್ತು, ನಿಮ್ಮದೇ, ನಿಮ್ಮದೇ, ಹೋ, ಓಹೋ. ಅರ್ಥ ಆಯ್ತಾ? ಇದೇ ರೀತಿಯಾಗಿ ಹಳ್ಳಿ ಜನ ಬೇಗ ಬೇಗ ಮಾತಾಡ್ತಾ ಇರ್ತಾರೆ. ಸೊ ನಮಗೆ ಸಿಟಿ ಜನಕ್ಕೆ ಏನಾಗುತ್ತೆ, ಅದನ್ನು ಇದು ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ.